ನಮಸ್ಕಾರ ಮಿತ್ರರೇ, ಕಳೆದ ಕೆಲವಾರು ದಿನಗಳಿಂದ ದೇಶದಾದ್ಯಂತ ಅತಿ ಹೆಚ್ಚು ಚರ್ಚೆಯಲ್ಲಿರುವಂಥ ರಾಜಕಾರಣಿಗಳು ಇಬ್ಬರು, ನರೇಂದ್ರ ಮೋದಿ ಮತ್ತು ಅರವಿಂದ್ ಕೇಜ್ರಿವಾಲ್ ಅವರು. ಅಫ್ಕೋರ್ಸ್ ನರೇಂದ್ರ ಮೋದಿ ಅವರು ಪಾಸಿಟಿವ್ ಸುದ್ದಿಗೋಸ್ಕರ ಚರ್ಚೆಯಲ್ಲಿದ್ದಾರೆ. ಅವರು ಬಿಲ್ ಗೇಟ್ಸ್ನೊಂದಿಗೆ ನಡೆಸಿದ ಸಂವಾದ, ಭೂತಾನ್ಗೆ ಹೋದಾಗ ಅಲ್ಲಿ ಸಿಕ್ಕಂತ ಆ ದೇಶದ ಅತ್ಯಂತ ಹೈಯೆಸ್ಟ್ ಸಿವಿಲಿಯನ್ ಅವಾರ್ಡ್ ಇರ್ಬೋದು, ಅದಾದ ನಂತರ ತಮ್ಮ ವಿಕಾಸದ ಪರಿಕಲ್ಪನೆಗಳನ್ನು ಅವರು ಜಗತ್ತಿನ ಮುಂದೆ ತೆರೆದಿಡ್ತಾ ಇರುವಂಥ ರೀತಿಯ ಕುರಿತಂತೆ ಚರ್ಚೆಯಲ್ಲಿದ್ದರೆ, ಅರವಿಂದ್ ಕೇಜ್ರಿವಾಲ್ ಟೋಟಲಿ ನೆಗೆಟಿವ್ ಸಂಗತಿಗಳಿಗೋಸ್ಕರ ಚರ್ಚೆಯಲ್ಲಿದ್ದಾರೆ. ಲಿಕರ್ ಗೇಟ್ ಅಥವಾ ಶರಾಬು ಮಾಫಿಯಾದೊಂದಿಗೆ ಅವರು ನಡೆಸಿರುವಂಥ ಸ್ಕ್ಯಾಮ್ನ ಕುರಿತಂತೆ ಸುಮಾರು ಒಂಬತ್ತು ಸಮನ್ಸ್ಗಳನ್ನು ಇಡಿ ಏನು ಕೊಟ್ಟಿತ್ತು ಅದನ್ನು ತಪ್ಪಿಸಿಕೊಂಡು ಫೈನಲಿ ಹೈಕೋರ್ಟ್ನ ಆದೇಶದ ಮೇರೆಗೆ ಬಂಧನಕ್ಕೊಳಗಾಗಿರುವಂಥವರು ಅರವಿಂದ್ ಕೇಜ್ರಿವಾಲ್. ಇಂಡಿಯಾ ಅಗೇನ್ಸ್ಟ್ ಕರಪ್ಷನ್ನ ಮೂಲಕ ಹೋರಾಡ್ತಾ ಇದ್ದಾಗ ಇಡಿ ಮತ್ತು ಸಿ ಬಿ ಐಗಳನ್ನು ಯಾಕೆ ಇಟ್ಕೊಂಡಿದ್ದೀರಾ, ಭ್ರಷ್ಟರನ್ನು ಅದರ ಮೂಲಕ ಬಂಧಿಸುವಂತಾಗಬೇಕು ಅಂತ ಜೋರ್ ಜೋರಾಗಿ ಕೂಗಾಡ್ತಾ ಇದ್ದ ಅರವಿಂದ್ ಕೇಜ್ರಿವಾಲ್ರು ಈಗ ತಾವೇ ಅದರ ಸುಳಿಗೆ ಸಿಕ್ಕಾಕೊಂಡಾಗ ತಪ್ಪಿಸ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾ ಇರೋದು ಅಚ್ಚರಿ ಅನ್ನಿಸ್ತಾ ಇದೆ. ಏನಿದು ಲಿಕರ್ ಪಾಲಿಸಿ? ಕರೋನಾ ಕಾಲದಲ್ಲಿ ದೆಹಲಿ ಸರ್ಕಾರ ತಮ್ಮ ಖಜಾನೆಯನ್ನು ತುಂಬಿಸ್ಲಿಕ್ಕೆ ಅಂತ ತಂದಂಥ ಯೋಜನೆಯನ್ನೇ ಲಿಕರ್ ಪಾಲಿಸಿ ಅಂತ ಕರೀತಾರೆ. ಇದರ ಪ್ರಕಾರ ದೆಹಲಿಯನ್ನ ಮೂವತ್ತೆರಡು ವಿಭಾಗಗಳಾಗಿ ವಿಂಗಡಿಸಲಾಯಿತು. ಒಂದೊಂದು ವಿಭಾಗದಲ್ಲೂ ಇಪ್ಪತ್ತೇಳು ಖಾಸಗಿ ಲಿಕರ್ ಮಾರಾಟಗಾರರು ಇರುವಂತೆ ನೋಡಿಕೊಳ್ಳಾಯಿತು. ಒಂದೊಂದು ವಾರ್ಡಿಗೂ ಹೆಚ್ಚು ಕಡಿಮೆ ಇಬ್ಬರು ಖಾಸಗಿ ಹೆಂಡ ಮಾರಾಟಗಾರರು. ಇದರಲ್ಲೇನಿದೆ ತಪ್ಪು? ಹಣ ಬರುತ್ತೆ, ಖಜಾನೆ ತುಂಬುತ್ತೆ ಅಂತ ನೀವು ಹೇಳೋದಾದ್ರೆ ಸರ್ಕಾರಿ ಲಿಕರ್ ಮಾರಾಟದ ಟೋಟಲ್ ವ್ಯವಸ್ಥೆಯನ್ನ ಸ್ಟಾಪ್ ಮಾಡುವಂಥ ಪ್ರಯತ್ನ ಇದಾಗಿತ್ತು. ಆ ಮೂಲಕ ಖಾಸಗಿ ಮಾರಾಟಗಾರರಿಗೆ ಇರಬಹುದಾಗಿರುವಂಥ ಒಂದು ಸಮರ್ಥವಾಗಿರುವಂಥ ಕಾಂಪಿಟೇಷನ್ನ ಇಲ್ಲವಾಗಿಸುವಂಥ ಪ್ರಯತ್ನವೂ ಅದಾಗಿತ್ತು. ಹೆಂಡದ ಅಂಗಡಿಗಳವರೆಗೆ ಹೋಮ್ ಡೆಲಿವರಿಗೆ ಅವಕಾಶ ಮಾಡಿಕೊಡ್ಲಾಯ್ತು. ಹೋಮ್ ಡೆಲಿವರಿ ಕೊಡ್ತಾರೆ ಅಂತಂದ್ರೆ ಸಮಯ ಜಾಸ್ತಿ ಬೇಕು ತಾನೆ. ಹೀಗಾಗಿ ಹೆಂಡದ ಅಂಗಡಿಗಳನ್ನ ಬೆಳಗಿನ ಜಾವ ಮೂರು ಗಂಟೆವರೆಗೂ ತೆರೆದಿಡಬಹುದು ಅನ್ನುವಂಥ ರಿಲ್ಯಾಕ್ಸೇಷನ್ ಕೊಡಲಾಯಿತು. ಅಷ್ಟೇ ಅಲ್ಲ, ಈ ಅಂಗಡಿಗಳವರು ತಮ್ಮ ಹೆಂಡದ ಗಿರಾಕಿಗಳಿಗೆ ಮನಸ್ಸೋ ಇಚ್ಛೆ ಡಿಸ್ಕೌಂಟ್ ಕೊಡಬಹುದು ಎನ್ನುವಂಥ ವ್ಯವಸ್ಥೆಯನ್ನು ರೂಪಿಸಿಕೊಡ್ಲಾಯಿತು. ಹೆಂಡವನ್ನ ಟೆಟ್ರಾ ಪ್ಯಾಕ್ನಲ್ಲಿ ತಂದು ಎಂಥವರೂ ಕುಡಿಯೋದಕ್ಕೆ ಬೇಕಾಗಿರುವಂಥ ಪರಿಸರವನ್ನು ರೂಪಿಸಿಕೊಡ್ಲಾಯಿತು. ಎಂಥ ವಿಚಿತ್ರ ನೋಡಿ. ಅಣ್ಣಾ ಹಜಾರೆ ಗಾಂಧಿವಾದಿ, ಗಾಂಧೀಜಿಯವರು ಪಾನ ವಿರೋಧಿ. ಆದರೆ ಅಣ್ಣಾ ಹಜಾರೆಯವರ ಈ ಕೂಸು ಮನೆ ಮನೆಯವರು ಹೆಂಡ ಕುಡಿಲಿಕ್ಕೆ ಬೇಕಾಗಿರುವಂಥ ವ್ಯವಸ್ಥೆಯನ್ನ ಮಾಡಿಕೊಡ್ಲಿಕ್ಕೆ ಹೊರಟಿತ್ತು.
ಏನು ಹೆಂಡ ಏನು ಕಡಿಮೆ ಜನ ಕುಡಿತಾರ? ಏನೋ ಬೊಕ್ಕಸದ ರೆವಿನ್ಯೂ ಜಾಸ್ತಿ ಆಗಲಿ ಅಂತ ಅರವಿಂದ್ ಕೇಜ್ರಿವಾಲ್ ಹಿಂಗೆ ಮಾಡಿದರೆ ತಪ್ಪೇನು ಅಂತ ನೀವು ಕೇಳ್ಬೋದು. ಆದರೆ ಟ್ವಿಸ್ಟ್ ಇರೋದೇ ಅಲ್ಲಿ. ಟೈಮ್ಸ್ ನಾವು ಕೊಟ್ಟಂತ ಈ ರಿಪೋರ್ಟನ್ನು ನೋಡಿ. ಹಳೆಯ ಶರಾಬು ನೀತಿಯ ಪ್ರಕಾರ ಏಳ್ನೂರ ಐವತ್ತು ಎಂ ಎಲ್ ಬಾಟಲಿಯೊಂದಕ್ಕೆ ಹೋಲ್ಸೇಲ್ ದರ ನೂರ ಅರವತ್ತಾರು ರೂಪಾಯಿ ಆದರೆ ಹೊಸ ನೀತಿ ಪ್ರಕಾರ ನೂರ ಎಂಬತ್ತೆಂಟು ರೂಪಾಯಿ. ಹಳೆಯ ನೀತಿಯಲ್ಲಿ ವ್ಯಾಟ್ ಅಂದರೆ ಸರ್ಕಾರದ ಆದಾಯ ಮುನ್ನೂರ ಇಪ್ಪತ್ತೊಂಬತ್ತು ರೂಪಾಯಿ ಆದರೆ ಹೊಸ ನೀತಿಯ ಪ್ರಕಾರ ಬರೀ ಎಂಟು ರೂಪಾಯಿ. ಸರ್ಕಾರದ ಆದಾಯ ಮುನ್ನೂರ ಇಪ್ಪತ್ತೊಂಬತ್ತು ರೂಪಾಯಿಯಿಂದ ಎಂಟು ರೂಪಾಯಿಗೆ ಇಳಿದಿತ್ತು. ರಿಟೇಲರ್ಗೆ ಹಳೆಯ ನೀತಿಯಲ್ಲಿ ಮೂವತ್ತ್ಮೂರು ರೂಪಾಯಿ ಲಾಭ ಆದರೆ ಹೊಸ ನೀತಿಯ ಪ್ರಕಾರ ಮುನ್ನೂರ ಅರವತ್ತ್ಮೂರು ರೂಪಾಯಿ ಲಾಭ. ಜನರಿಗೆ ಒಟ್ಟು ಬೆಲೆ ಹಳೆಯ ನೀತಿಯ ಪ್ರಕಾರ ಐದುನೂರ ಮೂವತ್ತು ರೂಪಾಯಿ ಆದರೆ ಹೊಸ ನೀತಿಯ ಪ್ರಕಾರ ಐದುನೂರ ಅರವತ್ತು ರೂಪಾಯಿ. ಇದೊಳ್ಳೆ ಕತೆ ಆಯ್ತಲ್ಲ. ಒಟ್ಟಾರೆ ಈ ನೀತಿಯ ಪ್ರಕಾರ ಈ ಕಡೆ ಕುಡಿಯೋನಿಗೂ ಲಾಭ ಇಲ್ಲ, ಸರ್ಕಾರದ ಬೊಕ್ಕಸಕ್ಕೂ ಲಾಭ ಇಲ್ಲ. ಆದರೆ ಲಾಭ ಆಗ್ತಾ ಇರೋದು ಮಾರಾಟಗಾರರಿಗೆ ಮಾತ್ರ. ಯಾಕಿದು? ಒಂದೇ ಮಾತಿನಲ್ಲಿ ಹೇಳೋದಾದ್ರೆ ಈ ಹೊಸ ನೀತಿಯಿಂದಾಗಿ ದೆಹಲಿ ಸರ್ಕಾರದ ಬೊಕ್ಕಸಕ್ಕೆ ಏಳ್ನೂರೈವತ್ತು ಎಂ ಎಲ್ ಹೆಂಡದ ಬಾಟಲಿಯ ಮೇಲೆ ಹೆಚ್ಚು ಕಡಿಮೆ ಮುನ್ನೂರ ಇಪ್ಪತ್ತು ರೂಪಾಯಿ ನಷ್ಟವಾಗ್ತಾ ಇತ್ತು. ಅಷ್ಟೇ ಅಲ್ಲ, ದೆಹಲಿ ಸರ್ಕಾರದ ಈ ವಿಭಾಗದ ಮಂತ್ರಿಯಾಗಿದ್ದ ಮನೀಶ್ ಸಿಸೋಡಿಯಾ ಹೆಂಡದ ಅಂಗಡಿಗಳನ್ನು ತೆರಲಿಕ್ಕೆ ಕೊಡಬೇಕಾಗಿದ್ದ ಲೈಸೆನ್ಸ್ಗೆ ಸುಮಾರು ನೂರ ನಲವತ್ನಾಲ್ಕು ಕೋಟಿ ರೂಪಾಯಿಯ ಫೀಸನ್ನ ಮನ್ನಾ ಮಾಡಿಬಿಟ್ರು. ಕೊಟ್ಟ ಕಾರಣ ಏನು ಗೊತ್ತೇನು? ಕೋವಿಡ್ ಇದೆ, ಹಣ ಕಟ್ಟೋದು ಕಷ್ಟ ಅಂತ. <laughs> ಇದೆಲ್ಲ ಸರಿ, ಪರಮ ಪವಿತ್ರ ಭ್ರಷ್ಟಾಚಾರ ವಿರೋಧಿಯ ಅಗ್ರಣಿಗಳು ಅಂತ ಕರೆದುಕೊಳ್ತಿದ್ದ ಆಮ್ ಆದ್ಮಿ ಪಾರ್ಟಿ ಇಷ್ಟು ನೀಚ ಮಟ್ಟಕ್ಕೆ ಇಳಿಯಕ್ಕೆ ಕಾರಣವಾದರೂ ಏನು? ಇಡಿಯ ಪ್ರಕಾರ ಹೆಂಡದ ಅಂಗಡಿಗಳಿಗೆ ಏನು ಲಾಭ ಆಗ್ತಿದೆಯಲ್ಲ ಅದರ ಫಿಫ್ಟಿ ಪರ್ಸೆಂಟು ಆಮ್ ಆದ್ಮಿ ಪಾರ್ಟಿಗೆ ಕಿಕ್ ಬ್ಯಾಕ್ ಆಗಿ ವಾಪಸ್ ಬರಬೇಕಾಗ್ತಿತ್ತಂತೆ. ಮಿತ್ರ, ಇಡಿ ತಮ್ಮ ವರದಿಯಲ್ಲಿ ಈ ಇಡೀ ಪ್ರಕರಣದ ಹಿಂದೆ ಸೌತ್ ಗ್ರೂಪ್ ಲಾಬಿಯನ್ನ ಉಲ್ಲೇಖ ಮಾಡುತ್ತೆ. ಸೌತ್ ಗ್ರೂಪ್ ಲಾಬಿ ಅಂತಂದ್ರೆ ದಕ್ಷಿಣದ ಹೆಂಡದ ದೊರೆಗಳ ಲಾಬಿ. ಚುನಾವಣೆ ಬಂದಾಗ ದಕ್ಷಿಣ ಬೇರೆ ಉತ್ತರ ಬೇರೆ ಅಂತ ಕೂಗಾಡುವಂಥ ಈ ಮಂದಿ ಹಣ ಮಾಡ್ಕೊಳ್ಳೋ ವಿಚಾರ ಬಂದಾಗ ಇಡೀ ಭಾರತ ಒಂದೇ ಅಂತ ಲೂಟಿ ಮಾಡ್ತಾರಲ್ಲ, ಈ ಸಂದರ್ಭದಲ್ಲಿ ಇವೆಲ್ಲ ಬೆಳಕಿಗೆ ಬರ್ತಾ ಇದೆ. Let's get into the South Group lobby details. ಇದರ ಪ್ರಮುಖವಾದ ಅಂದ್ರೆ ಕೀ ಪ್ಲೇಯರ್ ಆಗಿರುವಂಥವರು ತೆಲಂಗಾಣದ ಬಿ ಆರ್ ಎಸ್ ಪಾರ್ಟಿಯ ಎಂ ಎಲ್ ಸಿ ಆಗಿರುವಂಥ ಕೆ ಕವಿತಾ, ಜೊತೆಗೆ ಹೈದರಾಬಾದ್ನ ಹೆಂಡದ ದೊರೆಗಳಾಗಿರುವಂಥ ಶರತ್ ರೆಡ್ಡಿ, ಶ್ರೀನಿವಾಸಲು ರೆಡ್ಡಿ ಮತ್ತು ರಾಘವ್ ರೆಡ್ಡಿ. ಇವರನ್ನ ಆಮ್ ಆದ್ಮಿ ಪಾರ್ಟಿಯೊಂದಿಗೆ ಸಂಧಾನದ ಮೇಜಿಗೆ ಕೂರಿಸಿದವರು ಅರುಣ್ ಪಿಳ್ಳೈ ಮತ್ತು ಅಭಿಷೇಕ್ ಬೋಯಿನ್ಪಲ್ಲಿ, ಜೊತೆಗೆ ಹೈದರಾಬಾದ್ನ ಖ್ಯಾತ ಚಾರ್ಟರ್ಡ್ ಅಕೌಂಟೆಂಟ್ ಆಗಿರುವಂಥ Buchi Babu. Story is very interesting. K Kavitha Aam Aadmi ಪಾರ್ಟಿಯೊಂದಿಗೆ ಈ ಲಿಕರ್ ಲಾಬಿಯವರ ಸಂಬಂಧವನ್ನು ಕುದುರಿಸಿಕೊಟ್ಲು.
ಕೆ ಕವಿತಾಗೆ ಏನ್ ಇಂಟ್ರೆಸ್ಟು ಅಂತ ಕೇಳ್ತೀರೇನು? ಇಡಿಯ ಪ್ರಕಾರ ಇಂಡೋ ಸ್ಪಿರಿಟ್ಸ್ ಅನ್ನುವಂಥ ಎಲ್ ಒನ್ ಲೈಸೆನ್ಸ್, ಅಂದ್ರೆ ಹೋಲ್ಸೇಲ್ ಮಾಡಬಹುದಾಗಿರುವಂಥ ಲೈಸೆನ್ಸ್ ಅನ್ನು ಹೊಂದಿರುವಂಥ ಒಂದು ಲಿಕರ್ ಕಂಪನಿ ಇದೆ. ಆ ಕಂಪನಿಯವರು ಕೆ ಕವಿತಾಗ್ ಹೇಳಿದ್ರಂತೆ, ದೆಹಲಿಯಲ್ಲಿ ಮಾರಾಟದ ಅನುಮತಿ ಕೊಡಿಸಿದ್ರೆ ಥರ್ಟಿ ತ್ರೀ ಪರ್ಸೆಂಟ್ ಶೇರ್ಸ್ ಅನ್ನು ಕೊಡಲಾಗುತ್ತೆ ಅಂತ. ಹೀಗಾಗಿಯೇ ಅರುಣ್ ಪಿಳ್ಳೈ ಈ ಬೇನಾಮಿ ಶೇರ್ಸ್ನ ಮಾಲೀಕನಾಗಿ ಈ ಇಂಡೋ ಸ್ಪಿರಿಟ್ಸ್ ಅಲ್ಲಿ ಇದ್ದಾರೆ ಅಂತ ಇಡಿ ಆರೋಪಿಸುತ್ತೆ. ಇವರೆಲ್ಲರ ಪರವಾಗಿ ಅರುಣ್ ಪಿಳ್ಳೈ ಸಂಧಾನಕ್ಕೆ ಕೂತ್ರೆ ಆಮ್ ಆದ್ಮಿ ಪಾರ್ಟಿಯ ಪರವಾಗಿ ಕೂತಿದ್ದು Vijay Nair. Vijay Nair only much louder ಅನ್ನುವಂಥ ಒಂದು ಈವೆಂಟ್ ಕಂಪನಿಯ ಸಿಇಒ ಆಗಿದ್ದವ. ಒಂದು ಲಕ್ಷ ರೂಪಾಯಿಯೊಂದಿಗೆ ಶುರುವಾದಂಥ ಆತನ ಕಂಪನಿ ಇವತ್ತು ಕೋಟ್ಯಂತರ ರೂಪಾಯಿ ವಹಿವಾಟು ಮಾಡ್ತಾ ಇದೆ. ಹಿಂದುತ್ವದ ವಿಚಾರಧಾರೆಯ ವಿರುದ್ಧವಾಗಿ ಮಾತನಾಡುವಂಥ ವೀರ್ದಾಸ್, ಕುನಾಲ್ ಕಾಮ್ರಾ ಹಾಗೂ ಎ ಐ ಬಿ ಅಂತ ದೊಡ್ಡ ದೊಡ್ಡವರನ್ನ ಕರೆಸಿ ಈವೆಂಟ್ಗಳನ್ನು ಮಾಡಿದಂಥ ಖ್ಯಾತಿ ಈತನದ್ದು. ಮೀಟೂ ಪ್ರಕರಣ ನಡೆದಿತ್ತಲ್ಲ, ಆಗ ಈತನ ಕುರಿತಂತೆ ಸಾಕಷ್ಟು ಆರೋಪಗಳು ಕೇಳಿ ಬಂದಿದ್ರೂ ಕೂಡ ಅರವಿಂದ್ ಕೇಜ್ರಿವಾಲ್ ಈತನನ್ನ ಬಿಟ್ಟು ಕೊಟ್ಟಿರಲಿಲ್ಲ. <laughs> ಊರಿಗೆಲ್ಲ ಸಾಚಾತನದ ಪಾವಿತ್ರ್ಯದ ಸರ್ಟಿಫಿಕೇಟ್ ಹಂಚುವಂತ ಅರವಿಂದ್ ಕೇಜ್ರಿವಾಲ್ ಈ ಥರದ ಪ್ರಕರಣವುಳ್ಳ ವ್ಯಕ್ತಿಯೊಬ್ಬನನ್ನ ಬಲವಾಗಿ ಆತುಕೊಂಡಿರೋದಕ್ಕೆ ಕಾರಣವೇನು ಅಂತಂದ್ರೆ ಇಂಥ ಸಂಧಾನಗಳಲ್ಲಿ ಈತ ಸೂಕ್ತವಾಗ್ತಾನೆ ಅಂತಾನೆ ಇರಬಹುದೇನೋ. ಈ ಲಾಬಿಯ ಕಾರಣಕ್ಕೋಸ್ಕರ ಅಂತೂ ಇಂತೂ ದೆಹಲಿನಲ್ಲಿ ಲಿಕರ್ ಪಾಲಿಸಿ ಅನ್ನೋ ಬಂತು. ಆ ಕಾರಣಕ್ಕೆ ನೂರು ಕೋಟಿ ರೂಪಾಯಿನ ಆಮ್ ಆದ್ಮಿ ಪಾರ್ಟಿಗೆ ಸ್ವತಃ ಕವಿತಾ ಕೊಟ್ಟರು ಅಂತ ಹೇಳಲಾಗತ್ತೆ. ಈ ಹಣವನ್ನ ಅವರು ಗುಜರಾತಿನ ಚುನಾವಣೆಗಳಲ್ಲಿ ಬಳಸಿದ್ರು ಅಂತ ಇಡಿ ಆರೋಪಿಸ್ತಾ ಇದೆ. ಇಂಟ್ರೆಸ್ಟಿಂಗ್ ಸಂಗತಿ ಏನ್ ಗೊತ್ತೇನು? ಈ ಇಡೀ ಪ್ರಕರಣವನ್ನ ಬಯಲಿಗೆಳೆದಿದ್ದು ಬಿಜೆಪಿ ಅಲ್ಲ, ಸ್ವತಃ ಕಾಂಗ್ರೆಸ್. ಜೂನ್ ಎರಡ್ ಸಾವಿರದ ಇಪ್ಪತ್ತೆರಡಕ್ಕೆ ದೆಹಲಿಯ ಕಾಂಗ್ರೆಸ್ ಪಾರ್ಟಿಯ ಮುಖ್ಯಸ್ಥರಾಗಿರುವಂತ ಚೌಧರಿ ಅನಿಲ್ ಕುಮಾರ್ ಈ ಕುರಿತಂತೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟರು. ಸರಿಸುಮಾರು ಅದೇ ವೇಳೆಗೆ ಲೆಫ್ಟಿನೆಂಟ್ ಗವರ್ನರ್ಗೆ ಈ ಒಟ್ಟಾರೆ ಪಾಲಿಸಿ ಮೇಕಿಂಗ್ನಲ್ಲಿ ನಿಯಮ ಉಲ್ಲಂಘನೆಯಾಗಿದೆ ಅಂತ ನರೇಶ್ ಅಗ್ರವಾಲ್, ದೆಹಲಿಯ ಚೀಫ್ ಸೆಕ್ರೆಟರಿ, ಅವರು ಕೂಡ ಕಂಪ್ಲೇಂಟ್ ಮಾಡಿದರು. ಸಹಜವಾಗಿಯೇ ಹಣಕಾಸಿನ ವ್ಯವಹಾರದಲ್ಲಿ ಗೋಲ್ಮಾಲ್ ಆಗಿದ್ದರಿಂದ ಇಡಿ ಎಂಟ್ರಿ ಆಯಿತು. ಇಡಿ ಒಬ್ಬರಾದ್ಮೇಲೆ ಒಬ್ಬರಿಗೆ ನೋಟಿಸ್ ಕೊಡ್ತಾ ಇದ್ರೆ ಅರವಿಂದ್ ಕೇಜ್ರಿವಾಲ್ ತಲೆನೇ ಕೆಡಿಸ್ಕೊಳ್ಳಿಲ್ಲ. ಮನೀಶ್ ಸಿಸೋಡಿಯಾ ಮನೆ ಮೇಲೆ ದಾಳಿಯಾದಾಗಲೂ ಕೂಡ ಅರವಿಂದ್ ಧೈರ್ಯವಾಗಿಯೇ ಇದ್ರು. ಆದರೆ ಯಾವಾಗ ಮನೀಶ್ ಸಿಸೋಡಿಯಾನ ಆಪ್ತನಾಗಿದ್ದ ದಿನೇಶ್ ಅರೋರಾ ತಾನು ಹೆಂಡದಂಗಡಿಗಳಿಂದ ಒಂದು ಕೋಟಿ ರೂಪಾಯಿನ ಮನೀಶ್ ಸಿಸೋಡಿಯಾ ಅವರ ಪರವಾಗಿ ಸ್ವೀಕರಿಸಿದ್ದು ನಿಜ ಮತ್ತು ತಾನು ಇದಕ್ಕಾಗಿ ಸರ್ಕಾರಿ ಸಾಕ್ಷಿಯಾಗ್ಲಿಕ್ಕೂ ಸಿದ್ಧ ಅಂತ ಹೇಳಿದ್ರು, ಆಗ ಅರವಿಂದ್ ಕೇಜ್ರಿವಾಲ್ಗೆ ಹೆದರಿಕೆ ಆರಂಭ ಆಯಿತು. ತಪ್ಪು ಮಾಡಿದವನಿಗೆ ಹೆದರಿಕೆ ಆದಾಗ ಇನ್ನೂ ಹೆಚ್ಚಿನ ತಪ್ಪು ಮಾಡ್ತಾನಂತೆ. ಅರವಿಂದ್ ಕೇಜ್ರಿವಾಲ್ ಅದೇ ಮಾಡಿದ್ರು. ಲೆಫ್ಟಿನೆಂಟ್ ಗವರ್ನರ್ ಖಾದಿ ಬೋರ್ಡ್ನಲ್ಲಿದ್ದಾಗ ಸಾವಿರದ ನಾಲ್ಕುನೂರು ಕೋಟಿ ರೂಪಾಯಿಯ ಅವ್ಯವಹಾರ ಮಾಡಿದ್ದಾರೆ ಅಂತ ಒಂದು ಸುಳ್ಳನ್ನು ತೇಲಿಬಿಟ್ರು.
ಯಾಕೆ ಸುಳ್ಳು ಅಂತ ಹೇಳ್ತೀನಿ ಅಂತಂದ್ರೆ, ಅರವಿಂದ್ ಕೇಜ್ರಿವಾಲ್ರಿಗೆ ಯಾವುದಾದ್ರೂ ವಿಚಾರವನ್ನ ಡೈವರ್ಟ್ ಮಾಡಬೇಕಾದ್ರೆ ಭ್ರಷ್ಟಾಚಾರದ ಒಂದು ಕಲ್ಲು ಎಸೆಯೋದು ಗೊತ್ತಿದೆ. ಆದರೆ ಈ ಬಾರಿ ಲೆಫ್ಟಿನೆಂಟ್ ಗವರ್ನರ್ ಸುಮ್ಮನಿರಲಿಲ್ಲ. ಈ ಸುಳ್ಳನ್ನ ನಾನು ನ್ಯಾಯಾಲಯದ ಮೆಟ್ಟಿಲೇರಿ ಮಾನನಷ್ಟ ಮೊಕದ್ದಮೆ ಹೂಡಿ ಕ್ಷಮೆ ಕೇಳುವಂತೆ ಮಾಡ್ತೀನಿ ಅಂತ ಹೇಳಿದ ತಕ್ಷಣ ಅರವಿಂದ್ ಕೇಜ್ರಿವಾಲ್ ತೆಪ್ಪಗಾಗ್ಬಿಟ್ರು. ಯಾಕೆ ಅಂತಂದ್ರೆ ಅರುಣ್ ಜೇಟ್ಲಿ ವಿರುದ್ಧ ಹಾಗೆ ನಿತಿನ್ ಗಡ್ಕರಿಯವರ ವಿರುದ್ಧ ಇದೇ ಪ್ರಯತ್ನ ಮಾಡಿ ಅವರು ಛೀಮಾರಿ ಹಾಕಿಸಿಕೊಂಡಿದ್ದು ನೆನಪಿತ್ತು. ಅರವಿಂದ್ ಕೇಜ್ರಿವಾಲ್ರ ಅಕ್ಕಪಕ್ಕದಲ್ಲಿದ್ದವರು ಒಬ್ಬೊಬ್ಬರಾಗಿ ಇಡಿಯ ತೆಕ್ಕೆಗೆ ಬೀಳ್ತಾ ಇದ್ರೆ ಅರವಿಂದ್ ಕೇಜ್ರಿವಾಲ್ಗೆ ಗೊತ್ತಾಯ್ತು ಮುಂದಿನವನು ತಾನೇ ಅಂತ. ಹಾಗಂತ ಇಡಿ ತಕ್ಷಣಕ್ಕೆ ಎಳ್ಕೊಂಡು ಹೋಗ್ಲಿಲ್ಲ. ಒಂದಾದ್ಮೇಲೆ ಒಂದು ಸಮನ್ಸನ್ನ ಅರವಿಂದ್ ಕೇಜ್ರಿವಾಲ್ಗೋಸ್ಕರ ಜಾರಿ ಮಾಡಲಾಯ್ತು. ಬಂದು ಇಡಿಯ ಮುಂದೆ ವಿಚಾರಣೆಗೆ ಹಾಜರಾಗಿ ನಿಮ್ಮ ತಪ್ಪು ಏನಿದೆ ಏನಿಲ್ಲ ಅನ್ನೋದನ್ನ ನೀವು ಹೇಳ್ಕೊಳ್ಳಿ ಅನ್ನುವಂಥ ಅವಕಾಶವನ್ನು ಕೊಟ್ಟಾಗಲೂ ಅರವಿಂದ್ ಕೇಜ್ರಿವಾಲ್ ಒಮ್ಮೆ ವಿಪಶ್ಯನ ಧ್ಯಾನಕ್ಕೆ, ಮತ್ತೊಮ್ಮೆ ವಿದೇಶಕ್ಕೆ, ಇನ್ನೊಮ್ಮೆ ವಿಕಾಸದ ಕಾರ್ಯಕ್ರಮಗಳಲ್ಲಿ ಬ್ಯುಸಿಯಾಗಿದ್ದೀನಿ ಅಂತ ಹೇಳ್ತಾ ಇಡಿಯ ಸಮನ್ಸನ್ನ ಒಂದಾದ್ಮೇಲೆ ಒಂದು ತಪ್ಪಿಸ್ಕೊಳ್ತಾನೆ ಹೋದರು. ಮನಿ ಲಾಂಡ್ರಿಂಗ್ನ ವಿಚಾರದಲ್ಲಿ ಹೀಗೆ ತಪ್ಪಿಸಿಕೊಳ್ಳುವ ಅವಕಾಶ ಇರಲಿಲ್ಲ. ಆದರೂ ಅರವಿಂದ್ ಕೇಜ್ರಿವಾಲ್ ಧಾರ್ಷ್ಟ್ಯ ತೋರಿದರು. ಕೊನೆಗೂ ಇಡಿ ಹೈಕೋರ್ಟ್ನ ಮುಂದೆ ಹೋಗಿ ಅರವಿಂದ್ ಕೇಜ್ರಿವಾಲ್ರನ್ನ ನ್ಯಾಯಾಂಗ ಬಂಧನಕ್ಕೆ ತೆಗೆದುಕೊಳ್ಳುವ ಅನುಮತಿಯನ್ನ ತೆಗೆದುಕೊಂಡು ಬರಬೇಕಾಯಿತು. ಈಗ ಅರವಿಂದ್ ಕೇಜ್ರಿವಾಲ್ ಏನು ಹೇಳ್ತಿದ್ದಾರೆ ಗೊತ್ತಾ? ಚುನಾವಣೆಯ ಸಂದರ್ಭದಲ್ಲಿ ನನ್ನನ್ನು ಎದುರಿಸ್ಲಿಕ್ಕಾಗದೇ ಇರುವಂಥ ಮೋದಿ ಹೀಗೆ ಮಾಡಿದ್ದಾರೆ ಅಂತ ಹೇಳಿಕೊಳ್ಳುವಂಥ ಪ್ರಯತ್ನ ಮಾಡ್ತಿದ್ದಾರೆ. ಆದರೆ ಗೊತ್ತಿರಲಿ, ಇದು ಇಂದು ನಿನ್ನೆಯ ಪ್ರಕರಣವಲ್ಲ, ಸರಿಸುಮಾರು ಎರಡು ವರ್ಷಗಳಿಂದ ವಿಚಾರಣೆ ನಡೀತಾ ಇರುವಂಥ ಪ್ರಕರಣ. ಹೌದು ಮಿತ್ರರೇ, ಎರಡು ಸಾವಿರದ ಇಪ್ಪತ್ತೆರಡರ ಆಗಸ್ಟ್ ತಿಂಗಳಲ್ಲೇ ದೆಹಲಿಯ ಎಕ್ಸೈಸ್ ಕಮಿಷನರ್ ಆಗಿರುವಂಥ ಗೋಪಿಕೃಷ್ಣ ಮತ್ತು ಡೆಪ್ಯೂಟಿ ಎಕ್ಸೈಸ್ ಕಮಿಷನರ್ ಆಗಿರುವಂಥ ಆನಂದ್ ಕುಮಾರ್ ತಿವಾರಿಯವರನ್ನ ಕೇಂದ್ರ ಸರ್ಕಾರ ಈ ಪಾಲಿಸಿಯ ಕಾರಣಕ್ಕೋಸ್ಕರ ಬರ್ಖಾಸ್ತು ಮಾಡಿತ್ತು. ಅದೇ ತಿಂಗಳಲ್ಲಿ ಅರವಿಂದ್ ಕೇಜ್ರಿವಾಲ್ ಜನರ ಚಿಂತನೆಯನ್ನ ಡೈವರ್ಟ್ ಮಾಡಬೇಕು ಅಂತ ನಮ್ಮ ಎಂ ಎಲ್ ಎಗಳನ್ನ ಬಿಜೆಪಿ ಪೋಚ್ ಮಾಡೋ ಪ್ರಯತ್ನ ಮಾಡ್ತಾ ಇದೆ, ಅವರನ್ನು ತೆಗೆದುಕೊಂಡು ಹೋಗಿ ನಮ್ಮ ಸರ್ಕಾರವನ್ನ ಬೀಳಿಸ್ಲಿಕ್ಕೆ ಬೇಕಾಗಿರುವಂತ ತಯಾರಿ ಮಾಡ್ತಿದೆ, ಹಣ ಕೊಡ್ಲಿಕ್ಕೂ ಸಿದ್ಧವಾಗಿದೆ ಅಂತ ಸುಖ ಸುಮ್ಮನೆ ಒಂದು ಆರೋಪ ಮಾಡಿಬಿಟ್ರು. ತಣ್ಣಗಾಗದ ಬಿಜೆಪಿ ಈ ಬಾರಿ ಅರವಿಂದ್ ಕೇಜ್ರಿವಾಲ್ರಿಗೆ ಸವಾಲೊಡ್ಡಿ ನಿಮ್ಮನ್ನ ಸಂಪರ್ಕಿಸಿದ ಎಂ ಎಲ್ ಎ ಆಗಲಿ ಬಿಜೆಪಿಯ ನಾಯಕರು ಯಾರೇ ಇದ್ರೂ ಅವರ ವಿಚಾರವನ್ನು ಬಹಿರಂಗ ಮಾಡಿ ಅಂತ ಕೇಳಿದ ತಕ್ಷಣ ಮತ್ತೆ ಅರವಿಂದ್ ಕೇಜ್ರಿವಾಲ್ ತೆಪ್ಪಗಾದರು. ಒಂದಾದ್ಮೇಲೆ ಒಂದು ಸಮನ್ಸ್ ಅವರಿಗೆ ಬಂತು, ಎಲ್ಲವನ್ನೂ ಧಿಕ್ಕರಿಸ್ತಾ ಹೋದ್ರು. ಕೊನೆಗೆ ಇಡಿ ಹೈಕೋರ್ಟ್ನ ಮೆಟ್ಟಿಲೇರಿ ನಮ್ಮ ಸಮನ್ಸನ್ನ ಧಿಕ್ಕರಿಸ್ತಾ ಇರುವಂತ ಅರವಿಂದ್ ಕೇಜ್ರಿವಾಲ್ರನ್ನ ಬಂಧಿಸ್ಲಿಕ್ಕೆ ಪರ್ಮಿಷನ್ ಕೊಡಿ ಅಂತ ಕೇಳ್ತು. ನ್ಯಾಯಾಧೀಶರು ಅರವಿಂದ್ ಕೇಜ್ರಿವಾಲ್ರ ವಿರುದ್ಧ ಇರುವಂತ ಸಾಕ್ಷಿಗಳನ್ನ ತೋರಿಸಿ ಅಂತ ಕೇಳಿದಾಗ ಸ್ವತಃ ಅರವಿಂದ್ ಕೇಜ್ರಿವಾಲ್ರ ಪರವಾಗಿರುವಂತ ವಕೀಲರು ಕೂಡ ಅದನ್ನೇ ನಾವು ಕೇಳ್ತಿದ್ದೀವಿ ಅಂದ್ರು. ಆದ್ರೆ ಇಡಿ ಏನ್ ಮಾಡ್ತು ಗೊತ್ತಾ? ನಾವಿದನ್ನ ಓಪನ್ ಆಗಿ ತೋರಿಸ್ಲಿಕ್ಕೆ ಆಗೋದಿಲ್ಲ, ನಿಮಗೆ ಪ್ರತ್ಯೇಕವಾಗಿ ತೋರಿಸ್ತೀವಿ ಅಂತ ಅವರ ವಿರುದ್ಧದ ಸಾಕ್ಷ್ಯಗಳನ್ನ ನ್ಯಾಯಾಧೀಶರು ಮುಂದಿಟ್ಟೊಡನೆ ನ್ಯಾಯಾಧೀಶರು ಇಷ್ಟು ದಿನ ಆದರೂ ಇವರನ್ನ ಯಾಕೆ ಬಂಧಿಸದೆ ಸುಮ್ಮನಿದ್ದೀರಿ ಅಂತ ಹೇಳಿ ತಕ್ಷಣವೇ ನ್ಯಾಯಾಂಗ ಬಂಧನಕ್ಕೆ ಅವಕಾಶ ಮಾಡಿಕೊಟ್ರು ಅನ್ನೋದು ನಮಗೆಲ್ರಿಗೂ ಗೊತ್ತಿರುವಂಥ ಸಂಗತಿ.
ಇಷ್ಟಾದರೂ ಅರವಿಂದ್ ಕೇಜ್ರಿವಾಲ್ರು ಇಡಿಯೊಂದಿಗೆ ನಡೆದುಕೊಳ್ತಾ ಇರುವಂಥ ರೀತಿ ಎಂಥದ್ದು? ಈ ಇಡೀ ಲಿಕ್ಕರ್ ಗೇಟ್ ಪ್ರಕರಣ ನಡೆದಾಗಿರುವಂತಾಗಿನ ಸಂದರ್ಭದ ಮೊಬೈಲ್ ಕಳೆದು ಹೋಗಿದೆ ಅಂತ ಹೇಳಿದ್ದಾರೆ. ಇರುವಂಥ ಬೇರೆ ಡಿಜಿಟಲ್ ಗ್ಯಾಜೆಟ್ಸ್ಗಳ ಪಾಸ್ವರ್ಡ್ಗಳನ್ನು ಕೊಡದೆ ಸತಾಯಿಸ್ತಾ ಇದ್ದಾರೆ. ನಾನು ಈ ಎಲ್ಲ ವಿವರಗಳನ್ನು ಕೋರ್ಟ್ನಲ್ಲಿ ಕೊಡ್ತೀನಿ ಅಂತಲೋ ಮತ್ತೇನೋ ಮಾಡ್ತೀನಿ ಅಂತ ಹೇಳ್ತಾಲೋ ಒಟ್ಟಾರೆ ಟೈಮ್ ದುಡ್ತಾ ಇದ್ದಾರೆ. ಅಟ್ the same time ಒಂದು ಸಾಮಾಜಿಕ ಆಂದೋಲನಕ್ಕೆ ಬೇಕಾಗಿರುವಂಥ ವ್ಯವಸ್ಥೆಯನ್ನು ರೂಪಿಸಿಕೊಳ್ಳುವಂಥ ಪ್ರಯತ್ನ ಮಾಡ್ತಿದ್ದಾರೆ. ಮೊಬೈಲ್ ನಂಬರ್ ಕೊಟ್ಟು ನನಗೆ ಆಶೀರ್ವಾದ ಮಾಡಿ ಅಂತ ಹೇಳುವಂಥ ಹೆಂಡತಿಯ ಮೂಲಕ ಮೆಸೇಜನ್ನು ಪ್ರತಿನಿತ್ಯ ಕೊಡುವಂಥ ಪ್ರಯತ್ನ ಮಾಡ್ತಿದ್ದಾರೆ. ಇದು ಇಡೀ ದೇಶದ ದಾರಿ ತಪ್ಪಿಸುವಂಥ ಪ್ರಯತ್ನ. ನೆನಪು ಮಾಡ್ಕೊಳ್ಳಿ, ನರೇಂದ್ರ ಮೋದಿ ಅವರನ್ನ ಇದೇ ರೀತಿ ದಂಗೆಗಳ ವಿಚಾರಕ್ಕೆ ಎಸ್ ಐ ಟಿ ಕರೆದು ಕೂರಿಸಿದಾಗ ಅವ್ರು ನಡ್ಕೊಂಡಂಥ ರೀತಿ ಎಂಥದ್ದು. ದಿನದ ಹದಿನಾಲ್ಕು ಹದಿನೆಂಟು ಗಂಟೆಗಳ ಕಾಲ ಎಸ್ ಐ ಟಿಯ ವಿಚಾರಣೆಗೋಸ್ಕರ ಕೂತು ಅವ್ರು ಕೇಳಿದ ಪ್ರಶ್ನೆಗಳಿಗೆಲ್ಲ ಉತ್ತರ ಕೊಟ್ಟು ವರ್ಷ ವರ್ಷಗಳ ನಂತರ ಕ್ಲೀನ್ ಚಿಟ್ ಪಡ್ಕೊಂಡು ಬಂದ್ರಲ್ಲ, ಅರವಿಂದ್ ಕೇಜ್ರಿವಾಲ್ ಹಾಗೆ ಮಾಡ್ಬೋದಿತ್ತಲ್ಲ. ಈಗಲೂ ಯೋಚನೆ ಮಾಡಿ, ಅರವಿಂದ್ ಕೇಜ್ರಿವಾಲ್ ಸಮರ್ಥನೆಗೆ ಬಂದಿರೋದು ಯಾರು? ಈ ದೇಶದ ಸಾಮಾನ್ಯ ಜನ ಅಲ್ಲ. ಅರವಿಂದ್ ಕೇಜ್ರಿವಾಲ್ರ ಸಮರ್ಥನೆಗೆ ಬರ್ತಾ ಇರೋದು ಜರ್ಮನಿ, ಅಮೆರಿಕ, ಯುನೈಟೆಡ್ ನೇಷನ್ಸ್. ಅವರು ಭಾರತಕ್ಕೆ ಫ್ರೀ ಅಂಡ್ ಫೇರ್ ಟ್ರಯಲ್ನ ಕುರಿತಂತೆ ಬೋಧನೆ ಮಾಡುವ ಮಟ್ಟಿಗೆ ಅರವಿಂದ್ ಕೇಜ್ರಿವಾಲ್ನ ವಿಚಾರಕ್ಕೆ ಹೋಗ್ತಿದ್ದಾರೆ. ಹೀಗೇಕೆ ಜಾರ್ಖಂಡ್ನ ಮುಖ್ಯಮಂತ್ರಿ ಜೈಲಿಗೆ ಹೋದಾಗ ಅಮೆರಿಕ ಮಾತಾಡಲಿಲ್ಲ? ಯಡಿಯೂರಪ್ಪ ಜೈಲಿಗೆ ಹೋಗಿದ್ರಲ್ಲ, ಆಗ ಮಾತನಾಡಲಿಲ್ಲ. ಡಿ ಕೆ ಶಿವಕುಮಾರ್ ಮೇಲೆ ನಿರಂತರವಾದ ವಿಚಾರಣೆ ನಡೀತಲ್ಲ, ಇದೇ ಇಡಿಯ ವಿಚಾರಣೆ ನಡೀತಲ್ಲ, ಆಗ ಅಮೆರಿಕ ಮಾತಾಡಲಿಲ್ಲ, ಯುನೈಟೆಡ್ ನೇಷನ್ಸ್ ಮಾತಾಡಲಿಲ್ಲ. ಯಾಕೆ ಅರವಿಂದ್ ಕೇಜ್ರಿವಾಲ್ ವಿಚಾರಕ್ಕೆ? ಅದೊಂದು ದೊಡ್ಡ ಕಥೆ, ಮುಂದಿನ ಎಪಿಸೋಡ್ನಲ್ಲಿ ಹೇಳ್ತೀನಿ.